ಬಹುಸಂಖ್ಯಾತರ ಭಾವನೆಗಳಿಗೆ ಬೆಲೆ ಕೊಡುವ ದೃಷ್ಟಿಯಿಂದ ಹಿಂದಿನ ಸರ್ಕಾರ ಗೋಹತ್ಯೆ ನಿಷೇಧ ಕಾನೂನನ್ನು ಸರ ಕರ್ನಾಟಕದಲ್ಲಿ ಜಾರಿಗೆ ತಂದಿತ್ತು. ಆ ಕಾನೂನಿನ ಕಾನೂನಿನಿಂದಾಗಿ ಇಡೀ ರಾಜ್ಯದಲ್ಲಿ ಗೋಹತ್ಯೆ ಗೋಹತ್ಯೆ ಮಾಡುವವರನ್ನು ಅಥವಾ ಗೋಕದ ಕಳ್ಳ ಸಾಗಣೆ ಮಾಡುವವರನ್ನು ನಿರಂತರವಾಗಿ ಬಂಧಿಸುವಂಥ ಕೆಲಸ, ಆ ಆಸ್ತಿಗಳನ್ನು ಮುಟ್ಟುಗೋಲು ಹಾಕುವಂಥ ಕೆಲಸ ಅಥವಾ ವಾಹನಗಳನ್ನು ಮುಟ್ಟುಗೋಲು ಹಾಕುವಂಥ ಕೆಲಸ ಈ ರೀತಿಯಾಗಿ ಎಲ್ಲ ಕಡೆಗಳು ನಡೀತಿತ್ತು. ಒಂದು ಹಂತಕ್ಕೆ ಗೋಕಳ್ಳತನವನ್ನು ಒಂದು ಹತೋಟಿಯಲ್ಲಿ ತರುವಂಥ ಪ್ರಯತ್ನಗಳು ನಡೀತಿತ್ತು. ಪೊಲೀಸ್ ಇಲಾಖೆ ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ರಾಜ್ಯದ ಇತರ ಭಾಗಗಳಲ್ಲಿ ಇರ್ಬೋದು, ಎಲ್ಲ ಕಡೆಗಳಲ್ಲಿ ಕೂಡ ಈ ರೀತಿಯಾಗಿ ಆಸ್ತಿಗಳನ್ನು ಮುಟ್ಟುಗೋಲು ಹಾಕುವಂಥದ್ದು, ವಾಹನಗಳನ್ನು ಜಪ್ತಿ ಮಾಡುವಂಥ ಈ ರೀತಿ ನಡೀತಿತ್ತು. ಆದರೆ ಇವತ್ತು ಗೋಕಳ್ಳರಿಗೆ ಸಹಕಾರವನ್ನು ನೀಡುವಂಥದ್ದು, ಗೋಕಳ್ಳರನ್ನು ಗೋಕಳ್ಳರಿಗೆ ಪ್ರೇರಣೆ ನೀಡುವಂಥ ಕೆಲಸವನ್ನು ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವನ್ನು ಮಾಡ್ತಾ ಇದೆ ಅಂತ ನಮಗೆ ಅನಿಸ್ತಾ ಇದೆ. ಯಾಕೆಂತ ಕೇಳಿದರೆ, ಇವತ್ತು ಗೋಕಳ್ಳತನ ಮಾಡ ಮಾಡಿದ ನಂತರ ವಾಹನಗಳನ್ನು ಮುಟ್ಟುಗೋಲು ಹಾಕಿದ ನಂತರ ಅದನ್ನು ಬಿಡುಗಡೆ ಮಾಡಬೇಕಾದ್ರೆ ಎ ಸಿ ಕೋರ್ಟಿಗೆ ಹಾಜರುಪಡಿಸಿದ ನಂತರ ಅದನ್ನು ಅದಕ್ಕೆ ಬೇಕಾದಂಥ ಒಂದು ಹತ್ತು ಲಕ್ಷದ ವಾಹನ ಆದರೆ ಅದು ಹತ್ತು ಲಕ್ಷದ ಬಾಂಡನ್ನು ಇಟ್ಟು ಅದನ್ನು ಬಿಡುಗಡೆ ಮಾಡುವಂಥದ್ದು ಆಗಬೇಕು. ಆದರೆ ಇವತ್ತು ಅದು ಆ ಕಾನೂನನ್ನು ತಿದ್ದುಪಡಿ ಮಾಡಿ ತಕ್ಷಣ ಅದು ಬಹಳ ಸುಲಭವಾಗಿ ಅದನ್ನು ಗಾಡಿಗಳನ್ನು ಅಥವಾ ವಾಹನಗಳನ್ನು ಬಿಡಿಸುವಂಥದ್ದು ಕಾನೂನು ಕಾನೂನನ್ನು ತಿದ್ದುಪಡಿ ಮಾಡುವಂಥ ವ್ಯವಸ್ಥೆ ಇವತ್ತು ಸಿದ್ದರಾಮಯ್ಯನ ಸರ್ಕಾರ ನೇತೃತ್ವದಲ್ಲಿ ನಡೀತಾ ಇದೆ. ಈ ಹಿಂದೆ ಸುಮಾರು ಒಂದು ಒಂದು ತಿಂಗಳುಗಳ ಹಿಂದೆ ಸಿದ್ದರಾಮಯ್ಯನವರು ಮಂಗಳೂರಿಗೆ ಬಂದಾಗ ಇಲ್ಲಿಯ ಜಿಹಾದಿ ತಂಡ ಏನಿದೆ, ಗೋಕಳ್ಳತನ ಮಾಡುವಂತಹ ಮಾಫಿ ಏನಿದೆ, ಅವರನ್ನು ಭೇಟಿಯಾಗಿ ಈ ರೀತಿಯಾಗಿ ಮನವಿ ಮಾಡಿದೆ ಅಂತ ನನಗೆ ಅನಿಸ್ತದೆ. ಯಾಕೆಂತ ಕೇಳಿದರೆ, ಅವರು ಹೋದ ತಕ್ಷಣ ನಾಡಿದ್ದು ನಡೆಯುವಂಥ ಬೆಳಗಾವಿಯಲ್ಲಿ ನಡೆಯುವಂಥ ಎಂಟನೇ ತಾರೀಕಿಗೆ ನಡೆಯುವಂಥ ಅಧಿವೇಶನದಲ್ಲಿ ಇದನ್ನು ತಿದ್ದುಪಡಿ ಮಾಡುವಂಥ ಕಾನೂನನ್ನು ತಿದ್ದುಪಡಿ ಮಾಡ್ತಾ ಗೋಕಳ್ಳರಿಗೆ ಸಹಕಾರವನ್ನು ಕೊಡುವಂಥ ಕೆಲಸ, ಮತ್ತು ಗೋಕಳ್ಳತನ ಹೆಚ್ಚು ಮಾಡುವಂತೆ ಮತ್ತು ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಒಟ್ಟು ಅಲ್ಪಸಂಖ್ಯಾತರ ತುಷ್ಟೀಕರಣ, ಗೋಕಳ್ಳತನ ಅಂದರೆ ಹಿಂದೂ ಭಾವನೆಗಳಿಗೆ ಬೆಲೆ ಇಲ್ವಾ ಅಂತ, ಹಿಂದೂ ಭಾವನೆಗಳಿಗೆ ಬೆಲೆ ಇಲ್ವಾ, ಹಿಂದೂ ಶ್ರದ್ಧೆಗೆ ಏನು ಇವತ್ತು ನಿರಂತರವಾಗಿ ಆಕ್ರಮಣಗಳಾಗ್ತಾ ಇದೆ, ಅದನ್ನು ಪ್ರಶ್ನೆ ಮಾಡಿದರೆ ಅಥವಾ ಅದನ್ನು ನಾವು ಅದರ ಬಗ್ಗೆ ಪ್ರತಿಭಟನೆಯನ್ನು ಮಾಡಿದರೆ ಅದನ್ನು ಹತ್ತಿಕ್ಕುವಂಥ ಕೆಲಸ, ಹಿಂದೂ ಸಮಾಜದ ಮೇಲೆ ಸವಾರಿ ಮಾಡುವಂಥ ಕೆಲಸವನ್ನು ಇವತ್ತು ಸಿದ್ದರಾಮಯ್ಯ ಸರ್ಕಾರ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಇದಕ್ಕೆ ಇಡೀ ಹಿಂದೂ ಸಮಾಜ ಉತ್ತರ ಕೊಟ್ಟೆ ಕೊಟ್ಟೆ ಕೊಡುತ್ತೆ. ಇಡೀ ರಾಜ್ಯದಲ್ಲಿ ಸೋಮವಾರ ದಿವಸ ಎಂಟನೇ ತಾರೀಕಿಗೆ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇದರ ಬಗ್ಗೆ ಪ್ರತಿಭಟನೆಗಳನ್ನು ಹಿಂದೂ ಸಂಘಟನೆಗಳು ಎಲ್ಲ ಸೇರಿ, ಹಿಂದೂ ಸಮಾಜ ಸೇರಿಕೊಂಡು, ರೈತರೆಲ್ಲ ಸೇರಿಕೊಂಡು ಇದರ ಮೇಲೆ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾರೆ. ನಾವು ಆಗ್ರಹವನ್ನು ಮಾಡ್ತೇವೆ ಸರ್ಕಾರಕ್ಕೆ, ನೀವು ತಕ್ಷಣ ಏನು ತಿದ್ದುಪಡಿ ಮಾಡಲಿಕ್ಕೆ ಹೊರಟಿದ್ದೀರಿ ಇದನ್ನು ತಕ್ಷಣ ನಿಲ್ಲಿಸಿ. ಮತ್ತೆ ಗೋಕಳ್ಳತನ ಮಾಡುವಂಥದ್ದು, ನಿರಂತರವಾಗಿ ಕಸಾಯಿಖಾನೆಗಳನ್ನು ಮಾಡುವಂಥದ್ದು, ಮನೆ ಮನೆಗಳಲ್ಲಿ ಗೋವನ್ನು ಕಡಿಯುವಂಥ ಕೆಲಸವನ್ನು ಇವತ್ತು ಏನು ಮಾಡ್ತಾ ಇದ್ದಾರೆ ಅವರನ್ನೆಲ್ಲ ಏನು ಇವತ್ತು ಪೊಲೀಸ್ ಇಲಾಖೆ, ನಾನು ಆ ಪೊಲೀಸ್ ಇಲಾಖೆಯನ್ನು ಅಭಿನಂದಿಸ್ತೇನೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಏನು ಕಾನೂನಿದೆ ಆ ಕಾನೂನಿನ ರೀತಿಯಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಈ ಸರ್ಕಾರ ಈ ರೀತಿಯ ಗೋಕಳ್ಳರನ್ನು, ಜಿಹಾದಿಗಳನ್ನು, ಗೋಮಾಫಿಯಾವನ್ನು ಬೆಳೆಸುವಂಥ ಕೆಲಸವನ್ನು ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಆನಂತರ ಈ ಪ್ರತಿಭಟನೆಯಲ್ಲಿ ಇಡೀ ಹಿಂದೂ ಸಮಾಜ ಭಾಗವಹಿಸಬೇಕು, ಎಲ್ಲ ರೈತರುಗಳು ಭಾಗವಹಿಸಬೇಕು ಎನ್ನುವಂಥ ಆಗ್ರಹವನ್ನು ಕೂಡ ಪ್ರಮುಖರಿಗೆ ಮಾತ್ರ ದ್ವೇಷ ಭಾಷಣದ ಬಗ್ಗೆ ನಿರಂತರವಾಗಿ ಕೇಸ್ಗಳು. ಇವತ್ತು ಒನ್ ಟೆನ್ ಹಾಕ್ತಾರೆ, ಒನ್ not seven ಹಾಕ್ತಾರೆ. ಅದನ್ನು ಅಲ್ಲಿಂದ ನಾವು ಬರಬೇಕಾದ್ರೆ ಬಾಂಡ್ಗಳನ್ನು ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ಬಾಂಡ್ಗಳನ್ನು ಇಡಬೇಕು. ಅದೇ ಗೋಕಳ್ಳರನ್ನು ಗೋಕಳ್ಳರು ಏನು ಅವರ ವಾಹನಗಳನ್ನು ಜಪ್ತಿ ಮಾಡಿದ ನಂತರ ಅದನ್ನು ಬಿಡಿಸಬೇಕಾದ್ರೆ ಇವತ್ತು ತಿದ್ದುಪಡಿ ಮಾಡಿ ಅದು ಫ್ರೀಯಾಗಿ ಬಿಟ್ಕೊಂಡು ಹೋಗ್ಬೋದು, ಅವರು ಆರಾಮ್ಸಾಗಿ ಕೊಂಡು ಹೋಗ್ಬೋದು. ದ್ವೇಷ ಭಾಷಣ ಅಲ್ಲ, ದ್ವೇಷ ಭಾಷಣ ನನಗೆ ಅನಿಸೋದು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಹಿಂದೂ ಸಂಘಟನೆಗಳನ್ನು ಗುರಿಯಾಗಿಟ್ಕೊಂಡೇ ಇವತ್ತು ಏನು ಇವತ್ತು ದ್ವೇಷ ಭಾಷಣದ ಬಗ್ಗೆ ಒಂದು ಕಾನೂನನ್ನು ತರುವಂಥ ಕೆಲಸ ಹೊರಟಿದೆ. ದ್ವೇಷ ಭಾಷಣ ಅಲ್ಲ, ಇದ್ದಂಥ ವಿಚಾರಗಳನ್ನು ಸಮಾಜಕ್ಕೆ ತಿಳಿಸುವಂಥ ಪ್ರಯತ್ನ. ಇವತ್ತು ಗೋಕಳ್ಳರನ್ನ ಗೋಕಳ್ಳತನ ನಡೀತಾ ಇದೆ, ಹಿಂದೂ ಭಾವನೆಗಳಿಗೆ ನೋವಾಗ್ತಾ ಇದೆ, ಹಿಂದೂ ಶ್ರದ್ಧೆಗೆ ಪೆಟ್ಟು ಬೀಳ್ತಾ ಇದೆ.
ದ್ವೇಷ ಭಾಷಣ ಅಲ್ಲ.
ಹಾಗಿರ್ಬೇಕಾದ್ರೆ ಇದಕ್ಕೆ ಸಮಾಜಕ್ಕೆ ತಿಳಿಸುವಂಥ ಕೆಲಸ ಮಾಡಲೇಬೇಕಲ್ಲ.
ದ್ವೇಷ ಭಾಷಣ ನನಗೆ ಅನಿಸೋದು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಹಿಂದೂ ಸಂಘಟನೆಗಳನ್ನು ಗುರಿಯಾಗಿಟ್ಟುಕೊಂಡೇ ಇವತ್ತು ಏನು ಇವತ್ತು ದ್ವೇಷ ಭಾಷಣದ ಬಗ್ಗೆ ಒಂದು ಕಾನೂನನ್ನು ತರುವಂಥ ಕೆಲಸ ಹೊರಟಿದೆ.
ಗೋವನ್ನ ಕತ್ಕೊಂಡು ಹೋಗ್ತಾರೆ, ಗೋವನ್ನ ಕಸಾಯ ಮಾಡ್ತಾರೆ, ಗೋವುಗಳನ್ನ ರಸ್ತೆಗಳಲ್ಲಿ ಕತ್ತರಿಸ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಸಮಾಜಕ್ಕೆ ತಿಳಿಸಿ ಸಮಾಜದಲ್ಲಿ ಜಾಗೃತಿಯನ್ನು ಕೆಲಸವನ್ನು ಮಾಡಬೇಕಾಗತ್ತೆ.
ದ್ವೇಷ ಭಾಷಣ ಅಲ್ಲ, ಇದ್ದಂಥ ವಿಚಾರಗಳನ್ನು ಸಮಾಜಕ್ಕೆ ತಿಳಿಸುವಂತ ಇವತ್ತು ಗೋಕಳ್ಳರನ್ನ ಗೋಕಳ್ಳತನ ನಡೀತಾ ಇದೆ, ಹಿಂದೂ ಭಾವನೆಗಳಿಗೆ ನೋವಾಗ್ತಾ ಇದೆ, ಹಿಂದೂ ಶ್ರದ್ಧೆಗೆ ಪೆಟ್ಟು ಬೀಳ್ತಾ ಇದೆ.
ಅದನ್ನು ಸಮಾಜಕ್ಕೆ ತಿಳಿಸಿ ಸಮಾಜಕ್ಕೆ ತಿಳಿಸುವಂತ ಪ್ರಯತ್ನ. ಹಿಂದೂ ಸಮಾಜದ ಮೇಲೆ ಆಕ್ರಮಣಗಳಾಗುತ್ತೆ, ಹಿಂದೂ ಹೆಣ್ಮಕ್ಳನ್ನ ಹಾರಿಸ್ಕೊಂಡು ಹೋಗ್ತಾರೆ, ಜಿಹಾದ್ ಮಾಡ್ತಾರೆ ಅಂತ ಹೇಳಿದ್ರೆ ಅದು ದ್ವೇಷ ಭಾಷಣ ಆಗಿರ್ಬೇಕಾದ್ರೆ ಇದಕ್ಕೆ ಸಮಾಜಕ್ಕೆ ತಿಳಿಸುವಂತ ಕೆಲಸ ಮಾಡಲೇಬೇಕಲ್ಲ.
ಆಗುತ್ತಾ? ಯಾರು ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನ ಗೋವನ್ನ ಕತ್ಕೊಂಡು ಹೋಗ್ತಾರೆ, ಗೋವನ್ನ ಕಸಾಯ ಮಾಡ್ತಾರೆ, ಗೋವುಗಳನ್ನ ಎಲ್ಲಿಯೂ ಕೂಡ ಒಂದು ಕೂಡ ತಪ್ಪಿಲ್ಲ.
ಅದು ದ್ವೇಷ ಭಾಷಣ ಆಗತ್ತಾ? ಸಮಾಜಕ್ಕೆ ತಿಳಿಸುವಂತ ಯಾವ್ದ್ರಲ್ಲಿ ಇದರಲ್ಲಿ ಇದರಲ್ಲಿ ರಸ್ತೆಗಳಲ್ಲಿ ಕತ್ತರಿಸ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಸಮಾಜಕ್ಕೆ ತಿಳಿಸಿ ಸಮಾಜದಲ್ಲಿ ಜಾಗೃತಿಯನ್ನು ಕೆಲಸವನ್ನ ಮಾಡಬೇಕಾಗತ್ತೆ.
ಅಂದ್ರೆ ನಾವು ಇದ್ದ ವಿಚಾರವನ್ನ ಸಮಾಜ ಸಮಾಜಕ್ಕೆ ತಿಳಿಸುವಂತಹ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದೆ.
ಅದನ್ನು ಸಮಾಜಕ್ಕೆ ತಿಳಿಸಿದ ದ್ವೇಷ ಭಾಷಣ ಆಗುತ್ತಾ? ಹಾಗಿದ್ರೆ ಹಿಂದೂ ಸಮಾಜದ ಮೇಲೆ ಆಕ್ರಮಣಗಳಾಗುತ್ತೆ, ಹಿಂದೂ ಹೆಣ್ಮಕ್ಳನ್ನ ಹಾರಿಸ್ಕೊಂಡು ಹೋಗ್ತಾರೆ.
ದ್ವೇಷ ಭಾಷಣ ಹೇಗೆ ಆಗುತ್ತೆ? ನಾವು ಇದನ್ನ ಸರ್ಕಾರಕ್ಕೆ ಪ್ರಶ್ನೆಯನ್ನು ಮಾಡ್ತಾ ಇದ್ದೇವೆ.